ಎಲ್ಲರಿಗೂ ನಮಸ್ಕಾರ. BR studio YouTube ಚಾನಲ್ನಲ್ಲಿ ಒಂದು ನಮ್ಮ ಗೆಳೆಯ ಅಂತ ಒಂದು ಸಾಂಗ್ನ ಮಾಡ್ತಾಯಿದ್ದಾರೆ. ಇದೇ 26ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ರಿಲೀಸ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಸಾಂಗ್ ತುಂಬ ಚೆನ್ನಾಗಿ, ಎಲ್ಲರೂ ನೋಡಿ ಹಾರೈಸಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you.
BR studio ಒಂದು ಗೆಳೆಯರ ಸಾಂಗ್ ಬಂದಿದೆ, ಎಲ್ಲರೂ ನೋಡಿ. 26ನೇ ತಾರೀಕು ರಿಲೀಸು, ನೋಡಿ BR ಸ್ಟುಡಿಯೋವನ್ನು ಬೆಳೆಸಿ.
ಚೆನ್ನಾಗಿದೆ, ಸೂಪರ್, ನೋಡಿ ಎಲ್ಲ. ಶಿವರಾಜ್.
ಎಲ್ರಿಗೂ ನಮಸ್ಕಾರ. ಇದು BR ಸ್ಟುಡಿಯೋದ ಒಂದು ಸಾಂಗ್ ಇದೆ, ನಮ್ಮ ಗೆಳೆಯರಂತ. ಚೆನ್ನಾಗಿದೆ ನೋಡೋಕ್ಕೆ. ಇದು 26ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಹಬ್ಬದ ದಿನ ರಿಲೀಸ್ ಆಗುತ್ತೆ ಯೂಟ್ಯೂಬಲ್ಲಿ. ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. ಹಾಗೆ BR studio ಟೀಮಿಗೆಲ್ಲ ಆಲ್ the best.
Song ತುಂಬ ಚೆನ್ನಾಗಿದೆ, ನೋಡಿ, ನಿಮಗೂ ಇಷ್ಟ ಆಗುತ್ತೆ, ಸಪೋರ್ಟ್ ಮಾಡಿ.
ತುಂಬ ಚೆನ್ನಾಗಿದೆ. ಲಾಸ್ಟಿಗೆ ಈ ಸೌಂಡ್ ತುಂಬ ಸಖತ್ತಾಗಿದೆ ಹೆಸರುದು.
ಇದು ನಮಸ್ಕಾರ. ಮೊದಲನೇದಾಗಿ BR studio movies ಅನ್ನೋ ಒಂದು ಚಾನಲ್ ಇದೆ. Kadar War ಅಂತ ಒಂದು ಟೈಟ್ಲ್ ಇದೆ. ಇದೇ 26ಕ್ಕೆ ಹಬ್ಬದ ದಿನ ರಿಲೀಸ್ ಆಗ್ತಾ ಇದೆ ಸಾಂಗು, ನಮ್ಮ ಗೆಳೆಯರಂತ ಸಾಂಗು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ನೋಡಿ ಸಪೋರ್ಟ್ ಮಾಡಿ. ಹಂಗೆ ಇದರಲ್ಲಿ ಸ್ವಲ್ಪ ಪ್ಲೇಸ್ ಎಲ್ಲ ಚೇಂಜಿಂಗ್ ಹಾಕಿದ್ದಾರೆ. ಯಾಕಂದರೆ ಎಲ್ಲ ಮಾಡೋ ರೀತಿ ಮಾಡಿದ್ರೆ ಚೆನ್ನಾಗಿರೋಲ್ಲ, ಅದಕ್ಕೆ ಸೊ ಡಿಫ್ರೆಂಟ್ ಆಗಿದೆ. ನೋಡಿ ಒಂದು ಸರ್ತಿ, ತುಂಬ ಚೆನ್ನಾಗಿದೆ. ಸಪೋರ್ಟ್ ಮಾಡಿ. ನಿಮ್ಮ ಆರೈಕೆ ಹೀಗೆ ಇರಲಿ, ನಿಮ್ಮ ಬೆಂಬಲ, ನಿಮ್ಮ ಪ್ರೀತಿ ಯಾವಾಗಲೂ ನಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತೀನಿ. ನಮಸ್ತೆ.